ಮೈ ಮ್ಯಾಗ ಅರ್ಬಿ ಇಲ್ಲಾರ್ದವ ಮೈಲಿಗೆ ಅರ್ಬಿ ಹಾಕೊಳಕ ಎಸುದಿಲ್ಲಂತ, ತಿನ್ನಾಕ ಕೂಳಿಲಾರ್ದವ ಎಂಜಲಕ್ಕೂ ಎಸುದಿಲ್ಲಂತ. ಆದ್ರೆ ನಿನ್ ಜೋಡಿ ನಾ ಇದ್ದೀನಲ್ಲ, ನಾ ಏನ್ ತಪ್ಪು ಮಾಡಿದೆ?
ಆ ಟೈಮ್ನಾಗ ನಾನು ಏನ್ ಮಾಡಿದ್ನೋ ನಂಗ ಅರಿವಿಲ್ಲ.
ದೇವ್ರ ಮನುಷ್ಯನ ಸೃಷ್ಟಿ ಹೆಂಗ್ ಮಾಡ್ಯಾನಂದ್ರ ನೆನಪು ಬಿಟ್ಕೊಳಂಗ ಮಾಡ್ಯಾನ, ಮರೆಯೋಂಗ ಮಾಡ್ಯಾನ. ಆದ್ರ ಒಳ್ಳೇದ್ ನೆನಪಿರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಇಂಥದ್ ಮಾತ್ರ ಮರ್ಯಾಕ್ ಸಾಧ್ಯನೇ ಅಲ್ಲ.
ಇದ್ ಒಂದ್ಸಲ ಕ್ಷಮಿಸ್ಬಿಡು ಸಿದ್ದು, ನಾನು ನಿನ್ ಬಾಳ್ ಅಂದ್ರೆ ಬಾಳ್ ಇಷ್ಟಪಡ್ತೀನಿ.
ಕ್ಷಮಿಸುವಂತ ತಪ್ಪು ನೀ ಮಾಡಿದ್ದಂದ್ರೆ ನಾನು ನೆನಪೇ ಇಡ್ತಿದ್ದಿಲ್ಲ, ಅದನ್ನ ನೀನ್ ಕೇಳೋದಿದ್ದಿಲ್ಲ. ಆದ್ರೆ ಇದನ್ನ ಹೆಂಗ್ ಕ್ಷಮಿಸ್ಲಿ ಹೇಳ?
ಟೈಮ್ ಕಳ್ದಂಗೆಲ್ಲ ಮರ್ತೋಗುತ್ತಾ.
ಎಷ್ಟು ಈಸಿಯಾಗಿ ಹೇಳ್ಬಿಟ್ಟಲ್ಲ.
ನನ್ ಮನೆ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಇನ್ನೊಮ್ಮೆ ಇಂಥದ್ದೇನ್ ಆಗಂಗಿಲ್ಲ.
ಇದಕ್ಕೆ ಯಾಕೆ ದೇವ್ರನ್ನ ಯೂಸ್ ಮಾಡ್ಕೋತಿ? ನನ್ನ ಜಾಗದಾಗ ಬೇರೆದಾರ ಯಾರಾಗಿದ್ರೆ ನೀನು ಕಡ್ದು ಅಡಿಗೆ ತುಂಬ್ತಿದ್ರು.
ಏನ್ ಮಾಡ್ಬೇಕು ಇವಾಗ?
ಜೋರಂಗ ಮಾತ್ರ ಬೇಡ.
ಹೋದ ತಿಂಗಳು ಕಟ್ಟಿಲ್ಲ, ಈಗ ಕಟ್ತಿರೋ ಅಥವಾ ಕಟ್ ಮಾಡಿಸ್ಲು?
ಸ್ಯಾಲ್ರಿ ಬಂದಿಲ್ಲ.
ನಿಂದ
ಇಲ್ಲ, ಒಳಗಡೆ ಒಬ್ಬ ಪಿ ಅದ ನನಗೆ.
ನಿನಗ ಮಾಡಾಕೇನೋ ಕೆಲ್ಸ ಇಲ್ಲ, ಅದ್ರೊಳಗೆ ನಿನಗೊಬ್ಬ PA. ಈ ವಾರದಾಗ ಕಟ್ ಇಲ್ಲ ಕಟ್ಟಸ್.
ಭಾಗ್ಯಲಕ್ಷ್ಮಿ ಫ್ರೀ ಕರೆಂಟ್ ಇಲ್ಲ ರೀ ನಮಗೆ.
ಅದನ್ನ ಮೀರ್ ಮೀಟ್ರ್ ಹೊಡೈತಿ. ನೀರು ಕಾಸೋದು, ಕರೆಂಟ್ ಒಲಿ ಹಚ್ಚೋದು ಸ್ವಲ್ಪ ಕಡಿಮೆ ಮಾಡ್ರಿ.
ಬಿಲ್ ಕಟ್ಟೋರು ನಾವು ಪುಕ್ಸಟಿ ಬುದ್ಧಿ ಹೇಳಕ್ ಬರಾಕ ಬೇಡ, ಜಾಗ ಖಾಲಿ ಮಾಡ್ಯಾನ.
ಸಿದ್ಧ, ನಾನಿನ್ PA ಅಲ್ಲಿ.
ಲೇ ಪಿ ಅಂದ್ರೆ ಏನು ಮಾಡೀನಿ ನೀನು? ಪರಮವೀರ ಚಕ್ರ ಅಧಿಪತಿ.
ಅದನ್ನ ಸತ್ ಮ್ಯಾಗ ಕೊಡ್ತಾರ.
ಕರೆಂಟ್ ಬಿಲ್ ಕಟ್ಟ, ನಾವು ಸ್ವಲ್ಪ ರೊಕ್ಕ ಹರ್ಕತ್ತಾಗಿದ್ದು.
ನಾ ಏನ್ ಮ್ಯಾಗಿ ಮ್ಯಾಗ ಗಿಡ ನಾಟ್ಸಿ ಅಂತ ಮಾಡ್ಯಾನ? ಅಳ್ಳಾಡ್ಸಿದ್ ಉದುರ್ತಾವ ಅನ್ನಕ.
ನಾ ಅಪ್ಪ ನಿನ್ ಬಯೋಟ ಕಳ್ಸಿದ್ನಪ್ಪ ಹುಡುಗಿ ನೋಡು ಅಂತೇಳಿ. ಇವತ್ತು ಮುಂಜಾನೆ ಕಳ್ಸ ಒಂದು ಹುಡುಗಿ ಐತೆ ಅಂತೇಳಿ.
ಎಷ್ಟು ಬೇಕಲ್ಲಿ?
5,000.
ಅಷ್ಟು ರೊಕ್ಕ ಎದಕ್ಲಿ?
ನಾ ಲವ್ ಮಾಡಕತ್ತೀನಿಲ್ಲ, ನನ್ನ ಫಸ್ಟ್ ಲವ್. ನಮ್ಮ ಹುಡುಗಿಗೆ ಏನೋ ಒಂದು ಗಿಫ್ಟ್ ಕೊಡ್ಸ್ಬೇಕಂತ ಮಾಡೀನಿ.
ಚಳಿಗಾಲ ಬಂತ, ಒಂದು ಶಾಲ್ ಕೊಡಿಸ್ಬಿಡಲ್ಲ.
ಸಾಂದಾಗತ್ತೆ.
ಹೋಗ್ಲಿ, ಒಂದ್ ತಾಡ್ಪತ್ರಿ ಕೊಡಸು.
ಅಂತ ಗಿಫ್ಟ್ ಯಾರು ಕೊಡ್ತಾರೆ ಹುಡುಗಿರಿಗೆ? ನೋಡು, ನಾ ಅಪ್ಪ ಬ್ಯಾಡ ಅಂತ ಹೇಳ್ತೀನಿ, ಕೊಡ್ತೀವಲ್ಲ ರೊಕ್ಕ?
ಅಲ್ಲೇ ಕಪಾಟ್ ಒಳಗ. ಅಲ್ಲೇ ಅಷ್ಟ್ ರೊಕ್ಕ ಇಲ್ಲ, ನನ್ ಪಗಾರ್ನೂ ಆಗಿಲ್ಲ. ಹೋಗಿ ಅಡಿಮಾಲು ಒಂದ್ ಲೈಟ್ ಕಿಂಗ್ ತೊಗೊಂಬ.
ಏನ್ ಬೇಕ?
40 ರೂಪಾಯಿ ತೊಗೊಂಡು ಒಂದು 5,000 ರೂಪಾಯಿ ಕೊಡು.
ಏ
ಏ ಮತ್ತೇನ, ದಿನ ಬರ್ತೀನಿ ಒಯ್ದ ಒಯ್ತೀನಿ, ಕೇಳಿದ್ದ ಕೇಳಿದ್ರೆ ಕಿವಿ ಗಿಮ್ಮನಂಗಲ್ಲ.
ಬಾಕಿ ಬಂದರ ಬಾ ಮಗನ, ಹಾಳೆ ನಿನಗ ಐತಿ ನಿನಗ.
ಒಲೆ ತಿರ್ಬೋಕೆ.
ಮೊದಲು ಯಾರನ್ನೂ ಲವ್ ಮಾಡಿಲ್ಲ ನೀವು?
ನಾ ಮಾಡೀನಿ, ನಾನು ಯಾರು ಮಾಡಿಲ್ಲ. ನೀವು ಫಸ್ಟ್ ನಾನು ಲವ್ ಮಾಡಿದ್ದೆ. ಅದಕ್ಕೆ ಈಗ ಲವರ್ ಜೋಡಿ ಹೆಂಗೆ ಮಾತಾಡ್ಬೇಕು ಅನ್ನೋದು ನನಗೆ ಗೊತ್ತಿಲ್ಲ ರೀ. ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಲ್ರಿ.
ಅಂದ್ರ ನಾನು ನಿಮ್ಗೆ ಎಕ್ಸ್ಪೀರಿಯನ್ಸ್ ಕೊಡಕ್ಕೆ ಬಂದೀನಿ.
ನಿಮಗೂ ನನ್ನಿಂದ ಎಕ್ಸ್ಪೀರಿಯನ್ಸ್ ಆಗತ್ತೆ ಬಿಡ್ರಿ.
ಮಾತ್ನಾಗ ಮನೆ ಕಟ್ಟಂಗೆ ಕಾಣ್ತೀರಿ.
ನೀವು ಹ್ಞೂ ಅಂದ್ರೆ ಬಂಗ್ಲೆನೂ ಕಟ್ತೇನೆ ರೀ.
ನಾಳೆ ಏನೋ ವಿಶೇಷ ಐತಿ.
ನಾಳೇನು ವಿಶೇಷ? ಏಯ್, ನಾ ಕೊಡ್ತಿದ್ನಿಲ್ಲ. ಬಿಂದು, ಬಿಂದು, ನಿಂದು ಹ್ಯಾಪಿ ಬರ್ತ್ಡೇ ಐತಳ, ಕರೆಕ್ಟ್ ಅದಲ್ಲ? ಅಷ್ಟು ಗೊತ್ತಿರಲ್ಲ ನನಗೆ.
ಅಂದಾಜು ಹೋಗಿದ್ರಲ್ಲ.
ಇವತ್ತಿನ ಡೇಟ್ ಕೇಳಿದ್ರೆ ನೆನಪಿರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ನಾವು ಲವ್ ಮಾಡಿರ್ತೀವಲ್ಲ ಆ ಹುಡುಗಿಯರ ಬರ್ತಡೇ ಡೇಟ್ ಐತಿಲ್ಲ, ಪ್ರಿಂಟ್ ಆಗ್ಬಿಟ್ಟಿರ್ತೈತಿ.
ಇವ ಯಾರ?
ನಮ್ಮ ದೋಸ್ತ ಎಬ್ಬಸ್ಕೋದ ಅಂತಿಲ್ಲ, ಹೇಳಸಲೇ.
ದೋಸ್ತ, ಆರ್ಡರ್ ಬಿಟ್ಟು ಬಂದೀನಿ, ಜಲ್ದಿ ಬಾಲೆ ಬುಸುಡಿಕೆ.
ಬೈಕಲ್ಲೈತಿ.
ಸೆಕ್ಯೂರಿಟಿ ಗಾರ್ಡ್ ಒಳಗೆ ಬಿಟ್ಟಿಲ್ಲ, ಅಲ್ಲೇ ಬಿಟ್ಟು ಬಂದೀನಿ.
ದೋಸ್ತ, ಆಕಿ ಇವರು.
ನಮಸ್ಕಾರ ಬಾಬಿ.
ನಿನಗೆ ಹೆಂಗೆ ಗೊತ್ತ?
ನಿನ್ನ ಫೋನಿನ ವಾಲ್ ಪೇಪರ್ದಾಗ ಇವ್ರದೇ ಇಲ್ಲನ ಫೋಟೋ?
ಏನು? ಹೌದಾ?
ನಿಮಗೆ ಮದ್ವೆ ಆಗೈತೇನ್ರಿ?
ನೋಡ್ದವ್ರೆಲ್ಲ ಹಿಂಗೆ ಕೇಳ್ತಾರೆ, ಆದ್ರೆ ಇನ್ನೂ ಮದುವೆ ಆಗಿಲ್ರಿ.
ಯಾಕ್ರಿ?
ಏನು ಕೊಡಾಕ ಹತ್ತಾರು ಕಂಡೀಷನ್ ಅದಾವಲ್ರಿ, ಅದ್ರಾಗ ಫೇಲ್ ಆಕ್ಕೇನ್ರಿ.
ಆತ್ ಸಿದ್ದು, ನಾಳೆ ದೇವಸ್ಥಾನಕ್ಕೆ ಹೋಗೋದೈತಿ, ಮಧ್ಯಾಹ್ನ ನಿಂಗೆ ಸಿಗ್ತೀನಿ.
ಅಲ್ಲ, ದೇವಸ್ಥಾನ ನೀವೇನು ಬೇಡ್ಕೊಳಕ್ಕೆ ಹೋಗ್ಬೇಡ್ರಿ, ನಿಮ್ಮ ಸಂಬಂಧ ನಾವು ಬೇಡ್ಕೋತೇವೆ. ಯಾಕಂದ್ರೆ ನೀವು ನಮ್ಮ ದೇವತೆ ಇದ್ದಂಗೆ.
ಆರ್ಡರ್ ಬಿಟ್ಟು ಬಂದೀನಿ,
ದೋಸ್ತ, ಒಂದು ನಿಮಿಷ.
ನಡಿ.
ದೋಸ್ತ, 5 ದಿವ್ಸ ನಾ ಹೊಳ್ ಕೊಡ್ತೀನಿ, ಒಂದು 5,000 ರೂಪಾಯಿ ಇದ್ರೆ ಹಾಕ್ಲಾ?
ಬಂದ್ರ ಭಾರತ್ ಉಣ್ಣಿ, ಹೋದ್ರ ಹೋಳಿ ಉಣ್ಣಿ. ನಿನಗೆ 5,000 ರೂಪಾಯಿ ಕೊಟ್ಟು ನನ್ನ ತಲೆ ಮ್ಯಾಗ ನಿನ್.
ಜಗ್ಗೋನ ಒಂದು 5,000 ರೂಪಾಯಿ ಅರ್ಜೆಂಟ್ ಇದ್ರೆ ಹಾಕ್ಲಾ, ದವಾಖಾನೆ ಕಟ್ಟಕ್ ಬೇಕು.
5,000 ರೂಪಾಯಿದಾಗ ದವಾಖಾನೆ ಕಟ್ತಿ?
ದವಾಖಾನೆ ಕಟ್ಟಕ್ಕಲ್ಲ ಮರ, ಆರಾಮಿಲ್ಲ ನನಗೆ.
ಕೆಮ್ಮದ್ರ ಕೆಮ್ಮತಿ, ಕರೆ ಕರೆ ಕೆಮ್ಮ ಇಡು ಫೋನ.
ಅಪ್ಪ
ಆರಾಮದೇ ಇಲ್ಲ?
ಏನಿಲ್ಲ, ಒಂದು ಸ್ವಲ್ಪ ರೊಕ್ಕ ಹರ್ಕ ತೆಗೆದ್ದು, ಅದಕ್ಕೆ ಕಳಿಸ್ತೇನೆ ಅಂತೇಳಿ.
ಮೊನ್ನೆರ 12,000 ರೂಪಾಯಿ ಕಳ್ಸಿದ್ನಲ್ಲ.
ಅವು ಖಾಲಿ ಆಗಿದ್ದಕ್ಕೆ ನಿನ್ ಕೇಳಾಕತ್ನಪ್ಪ, ಇದ್ರ ಹಾಕಷ್ಟೇ.
ಏ ಹಂಗೇನಿಲ್ಲ, ಇಂದೆಲ್ಲ ನಾಳೆ ನೀನು ಕೆಲ್ಸಕ್ಕೆ ಹತ್ತಿ ಹತ್ತಿ ಎಲ್ಲರೂ ಹುಟ್ಟಿಸ್ತೀನಿ, ಸ್ವಲ್ಪ ನೋಡಿ ಖರ್ಚು ಮಾಡಪ್ಪ.
ಆತಪ್ಪ,
ನಿಮ್ಮ ಅವ್ಗ ದವಾಖಾನೆ ಕರ್ಕೊಂಡು ಹೋಗ್ಬೇಕಿತ್ತು. ನಡೀತೈತೆ ತಗೋ, ನೀರ ಆರಾಮದಿಯಲ್ಲ.
ಆರಾಮದೇನಪ್ಪ.
ಮತ್ತು ಅವನ್ನ ದವಾಖಾನೆ ತೋರಿಸ್ಬೇಕಿಲ್ಲ?
ತೋರ್ಸಿದ್ರಾತು, ಮೊದಲ ನಿನ್ನ ತ್ರಾಸ ಮುಗಿಲಿ, ಕಳಿಸ್ತೀನಿ ನೋಡು.
Happy birthday Bindu.
Thanks.
ಹೋದ ವರ್ಷ ಬರ್ಡೇ ಎಷ್ಟು ಸ್ಪೆಷಲ್ ಆಗಿತ್ತಲ್ಲ, ಈಗ ನೋಡಿ ಎಷ್ಟು ದೂರ ಆಗಿವಿ.
Breakup ಆಗೈತಿ, ಇದೆಲ್ಲ ಸರಿ ಬರಂಗಿಲ್ಲ.
ಇಷ್ಟು ದಿನ ಆದರೂ ನಿನಗೆ ಒಂದು ದಿವ್ಸ ಫೋನ್ ಹಚ್ಚಿಲ್ಲ ನಾ. ಏನಾರು ಡಿಸ್ಟರ್ಬ್ ಮಾಡೀನಿ?
ಇಲ್ಲ, ಅದಕ್ಕೆ
ಇವತ್ತು ಇಲ್ಲಿ ಬಾ, ಮೀಟ್ ಆಗ್ಬೇಕು.
ನಮ್ಮಿಬ್ರು ಪ್ರೀತಿ ಮುಗ್ದೋಗೈತಿ, ಇನ್ನೊಮ್ಮೆ ಫೋನ್ ಮಾಡಬೇಡ.
ಜಸ್ಟ್ ಬಾ, ಕೇಕ್ ಕಟ್ ಮಾಡಿ ಹೋಗ್ಬಿಡು.
ಬೇಡ, ಇಲ್ಲಿಗೆ ಬಿಟ್ಬಿಡಿದ್ನ.
ಬಿಂದು ಪ್ಲೀಸ್ ಅರ್ಥ ಮಾಡ್ಕೋ, ಜಸ್ಟ್ ಕೇಕ್ ಕಟ್ ಮಾಡಿ ಹೋಗ್ಬಿಡು, ನಾ ಏನೂ ಮಾಡಂಗಿಲ್ಲ, ಪ್ಲೀಸ್.
ದೋಸ್ತ ಬಂದ್ರ ಬಾಲಿ ನೀನು.
ಏನಾತು ಒಲೆ?
ಇತ್ತು ಇದು ಹಾಕೋ ಇದು. ಸೀದಾ ಸೆಕ್ಟರ್ ನಂಬರ್ 64, 3ನೇ ಮೇನ್ ರೋಡ್, ಡೋರ್ ನಂಬರ್ 5, ಪಾಟೀಲ್ house. ಪಟ್ನ ಹೋಗ್ನಿ ಅಲ್ಲಿ.
ಎದಕ್
ದುಸ್ರಾ ಏನು ಮಾತಾಡ್ಬೇಡ, ಹೋಗ್ ಬಾಲೆ ಮೊದಲೇ. ಹೇಳಿದಷ್ಟು ಕೇಳ.
ಚಾಲ ಹೋಗಲ್ದು?
ಲೇ ಗೇರ್ ತೆಗಿಲೇ, ಹೋಗ್ ನೀನ, ಜಲ್ದಿ ಹೋಗ, ಹೋಗ್ ಹೋಗ್ ಜಲ್ದಿ ಹೋಗ್.
ಸರ್, ನಿಮ್ದೊಂದು ಆರ್ಡರ್ ಇತ್ತು ಸರ್.
ಯಾರು ಆಲ್ರೆಡಿ ಬಂದತ್ತದ ಆರ್ಡ್ರ್ ನಂದು?
ಸರ್, ಅದೇ ಇನ್ನೊಂದು ಬುಕ್ ಮಾಡಿದ್ರಿ ನೋಡ್ರಿ ಸರ್.
ಇಲ್ಲ ಮರ, ಮಾಡಿದ್ದ ಒಂದ ಅದ ಒಂದ ಬಂದತ್ತ ಅಲ್ಲಿ.
ಸರ್
ಬೇರೆ ಯಾರ್ದಾರ ಬೇಕು ಅವ್ರಿಗೆ ಕೊಡು ಹೋಗು.
ಸರ್
ಏನು ಮರ?
sir, Prakash ಅಂತ ಆರ್ಡರ್ ಮಾಡಿ
ಯಾವ ಪ್ರಕಾಶ್? ಇಡೀ ಬಿಲ್ಡಿಂಗ್ನಾಗ ಯಾರೂ ಇಲ್ಲ, ಬೇರೆ ಯಾರು ಆರ್ಡರ್ ಮಾಡಿರ್ಕೊಂಡು ನಿಂದೆಲ್ಲ ಯಾರು ಇಲ್ಲ ಇಲ್ಲಿ, ಯಾರ ಮಾಡಿ ಬೇರೆದಾರು ಮಾಡಿರ್ಕೊಂಡು ಹೋಗ.
ಸರ್.
ಲವ್ ಮಾಡಿದವ್ರ ಮುಂದೆ ಯಾರು ಏನು ಹೇಳಿದ್ರು ನಂಬಂಗಿಲ್ಲ. ಅದಕ್ಕೆ ನೀನು ಡೈರೆಕ್ಟಾಗಿ ಕಳಿಸಿದೆ ದೋಸ್ತ. ತಪ್ಪಾದ್ರೆ ಕ್ಷಮಿಸು.
ದೇವಸ್ಥಾನದಾಗ ದರ್ಶನ ಚಲೋ ಆತಿಲ್ಲ?
Happy birthday to you, happy birthday to you.
ಚಲೋ ಆತು.
ಪ್ರಸಾದ ಹೆಂಗಿತ್ತು?
ಅದು ಚಲೋ ಇತ್ತು.
ಮನಸ್ಸೆಲ್ಲ ಶಾಂತ ಆಗಿರ್ಬೇಕಲ್ಲ?
ದೇವಸ್ಥಾನಕ್ಕೆ ಹೋಗೋದ ಅದಕ್ಕಲ್ಲ.
ದೇವಸ್ಥಾನ ಪಾಟೀಲ್ ಬಿಲ್ಡಿಂಗ್ ಡೋರ್ ನಂಬರ್ 5 ಆಗಿತ್ತಲ್ಲ ನಿನ್ ದೇವಸ್ಥಾನ?
ಏನ್ ಹೇಳಕತ್ತೀನಿ?
ಎಷ್ಟು ನಂಬಿದ್ನಲ್ಲ ನಿನ್ನ. ಹಿಂಗೆ ಮೋಸ ಮಾಡಕ್ರ ಹೆಂಗೆ ಮನಸ್ಸು ಬತ್ತಂತ. ಮೋಸನ ಮಾಡೋದಾಗಿತ್ತಂದ್ರೆ ಲವ್ ಎದಕ್ಕೆ ಮಾಡಿದ್ ನನ್ನ?
ನಾ ಎಲ್ಲಿ ನಿಂಗೆ ಮೋಸ ಮಾಡೀನಿ?
ಮತ್ತು ಆ ರೂಮ್ನಾಗ ಏನು ಪೂಜೆ ಮಾಡಕ್ ಹೋಗಿದ್ದೇನ?
ಯಾವ ರೂಮು? ನೀ ಏನ್ ಹೇಳಕತ್ತೀವಿ ನಂಗೆ ಒಂದು ಅರ್ಥ ಆಗವಲ್ದು.
ನಾ ನನ್ನ ಕಣ್ಣಾರೆ ನೋಡಿನ ಬಂದು, ಇನ್ಮೇಲೆ ಸುಳ್ಳು ಹಾಕೋಬೇಡ.
ಅವ್ನು ನನ್ನ ಹಳೆ ಲವರ್ ಇದ್ದ, ನನ್ ಬರ್ತಡೇ ಇತ್ತು, ಕೇಕ್ ಕಟ್ ಮಾಡಿ ಹೋಗುವಂತೆ ಬಾ ಅಂದ. ಹೋದೆ. ಅಲ್ಲಿ ಹೋದ್ರೆ ಹಿಂಗೆಲ್ಲ ಆಗುತ್ತೆ ಅಂತ ನನ್ಗೇನ್ ಗೊತ್ತು? ಇದು ಬರೀ ಜಸ್ಟ್ ಆಕ್ಸಿಡೆಂಟ್ ಅಷ್ಟೇ.
ಬರೀ ಆಕ್ಸಿಡೆಂಟ್. ದೇವಸ್ಥಾನಕ್ಕೆ ಹೋಗ್ತೇನೆ ಅಂತೇಳಿ ನನ್ನ ಸುಳ್ಳು ಹೇಳಿದ್ದು ಆಕ್ಸಿಡೆಂಟ್. ಅವ್ನ ರೂಮಿಗೆ ಹೋಗಿ ಕೇಕ್ ಕಟ್ ಮಾಡಿದ್ದು ಆಕ್ಸಿಡೆಂಟ್. ಅದೇ ರೂಮ್ನಾಗ ಅವನ ಜೊತೆ ಬರೀ ಆಕ್ಸಿಡೆಂಟ್.
ನನ್ ಮೈ ಮರ್ತ್ಬಿಟ್ಟಿದ್ದೆ ಸಿದ್ದು.
ನಿನಗಿಂತ ಮೈ ಮಾರ್ಕೊಳ್ಳೋರೆ ಎಷ್ಟೋ ಬೆಟ್ರ್.
ಇದು ಒಂದ್ಸಲ ನನ್ನ ಕ್ಷಮಿಸ್ಬಿಡು.
ನಾನು ನಿನ್ನ ದೇವತೆ ರೀತಿ ನೋಡಿದ್ದೆ, ಹಂಗೆ ಪೂಜೆನೂ ಮಾಡ್ತಿದ್ದೆ ಮನಸ್ಸನ್ನ ಇಟ್ಕೊಂಡು. ಆದ್ರೆ ನೀ ಇಂಥ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ. ಬಟ್ ಆ ಪ್ಲೇಸ್ನ ನೀನು ನೋಡ್ದಾಗ ಬರ್ಬೇಕಾದ್ರೆ ಸುಸೈಡ್ ಮಾಡ್ಕೋಬೇಕು ಅನಿಸ್ತಿ. ಆದ್ರೆ ಈಗ ನೋಡ್ದಾಗ ನಿನ್ನ
ಸಿದ್ದು, ಇದು ಒಂದ್ಸರಿ ನನ್ನ ಕ್ಷಮಿಸ್ಬಿಡು. ಇನ್ನೊಮ್ಮೆ ನನ್ನ ಕಡೆಯಿಂದ ತಪ್ಪಾಗಲ್ಲ. ನಾನು ನಿನ್ ಭಾಳ ಇಷ್ಟಪಡ್ತೀನಿ, ಪ್ಲೀಸ್.
ಅಲ್ಲೇ ನಿಂದ್ರ ನಮ್ಮ ಅವನ ಗುಣದಾಕಿ ನನ್ನ ಜೀವನದಾಗ ಬರ್ಲಿ ಅಂತ ಆ ದೇವ್ರಂತ ಬಿಡ್ಕೋತಿದ್ದೆ. ಆದ್ರೆ ಇಲ್ಲಿ ನೋಡಿದ್ರೆ ಲಾಸ್ಟ್ ಒಂದು ಮಾತು ಹೇಳ್ತೀನಿ, ಆ ನಮ್ಮ ಅವ್ವನ ಗುಣಗಳೇನಿದ್ದುಲ್ಲ ಅದು ನಮ್ಮ ಅವ್ವನ ಕಾಲಕ್ಕೆ ಮುಗಿತೇನೆ ಅಂತ ಅನ್ಸಾಕತ್ತೈತಿ ನೀನು ನೋಡಿದ್ರೆ. ಚಲೋ ಅದು ಹುಡುಗಿಯರ ಹೆಸರು ಕೆಡಿಸಿದ್ರು ನೋಡಿ ಮಾಡಿ ನೀವು.